ನೋಡಿ, ಇದು ಹೊಸ ಮಾಡಲು ಹೋಂಡಾದು Shine one ten D X ಸಕ್ಕತ್ತಾಗಿದೆ ನೋಡಿ. ಟ್ಯಾಂಕ್ ಬಂದು C D Don, Hero Honda C D Don ಆಗುತ್ತೆ ಟ್ಯಾಂಕು, ಸೇಮ್ ಟೈಪು ಫಿಟ್ಟಿಂಗ್ ಎಲ್ಲ ನೋಡಿ. ಇದು ಬೋಲ್ಟು ನೋಡಿ. ಹೇರ್ ಫಿಲ್ಟರ್ ಚೇಂಜ್ ಆಗಿದೆ, ಇದು ಹೇರ್ ಫಿಲ್ಟರ್ನು ಚೇಂಜ್ ಆಗಿದೆ. ಬಿಚ್ಚಿ ತೋರಿಸ್ತೀನಿ, ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಮುಂಚೆ ಎ ಸಿ ಜಿ ಸ್ಟಾರ್ಟ್ರ್ ಇತ್ತು, ಇವಾಗ ಸ್ಟಾರ್ಟ್ರ್ ಇದೆ. ಮುಂಚೆ ಎ ಸಿ ಜಿ ಸ್ಟಾರ್ಟ್ರ್ ಇತ್ತು, ಇವಾಗ ನೋಡಿ ಸ್ಟಾರ್ಟ್ರು ಸ್ಟಾರ್ಟ್ರ್ ಫಿಟ್ ಮಾಡಿದ್ದಾರೆ. ಫ್ಯೂಯಲ್ ಪಂಪು ಚೇಂಜ್ ಮಾಡಿದ್ದಾರೆ, ಥ್ರೋಟ್ಲ್ ಬಾಡಿನೂ ಚೇಂಜ್ ಆಗೈತೆ. ಅದಾದಮೇಲೆ ಆಯಿಲ್ ಫಿಲ್ಟ್ರ್ ಚೇಂಜ್ ಮಾಡಿದ್ದಾರೆ ನೋಡಿ. ಮುಂಚೆ ಇಲ್ಲಿ ಬರ್ತಿತ್ತು ನೋಡಿ, ಇಲ್ಲಿ ಇಲ್ಲಿ ಮಾಡಿದ್ದಾರೆ ಈಗ. ಅದಾದಮೇಲೆ ನೋಡಿ single wire, O two sensor single wire ಇದು ನೋಡಿ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ ನೋಡಿ. ಸಿಂಗಲ್ ವೈರ್ ಇದು ಓಟು ಸೆನ್ಸರ್. ಅದಾದಮೇಲೆ ಇಲ್ಲಿ ನಾಲ್ಕು ವೈರ್ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ ನೋಡಿ, ಇಲ್ಲಿ ನಾಲ್ಕು ವೈರ್ ಇದೆ.
तो चलिए शुरू करते हैं।
ಇ ಸಿ ಎಮ್ ಬಂದು ಮುಂಚೆ ಮೆಟಲ್ದು ಕೊಡ್ತಿದ್ರು ನೋಡಿ, ಇದು ಫೈಬರ್ದು Splendor type, same Splendor type ಏನು ಬರುತ್ತೋ ಅದೇ ಟೈಪ್ ಹೀರೋ ಹೋಂಡಾ ಸ್ಪ್ಲೆಂಡರ್ದು C D E C M E C U ನೋಡಿ. ಮಡ್ಗಾಡು ಚೇಂಜ್ ಆಗೈತೆ, ಸೀಟ್ ಫೇರಿಂಗು ಮಾಮೂಲಿ ಡ್ರೀಮ್ ನಿಯೋದೆ, ವೀಲ್ಗಳು ಚೇಂಜ್ ಆಗೈತೆ. ಬ್ರೇಕ್ ಶೂ ಮುಂಚೆ ದೊಡ್ಡ ಬರ್ತಿತ್ತು, ಇವಾಗ ಚಿಕ್ಕ ಬರ್ತಾಯಿದೆ. Suspension same, chain cover change ಆಗಿದೆ, ಮತ್ತು ಮ್ಯಾಗ್ನೆಟ್ ಕವರು ಚೇಂಜ್ ಆಗೈತೆ ನೋಡಿ, ಮ್ಯಾಗ್ನೆಟ್ ಕವರು ಚೇಂಜ್ ಆಗೈತೆ ನೋಡಿ. ಸ್ಪೀಡೋಮೀಟ್ರ್ ಇದಕ್ಕೆ ಕೊಟ್ಟಿರೋದು ಸ್ಪೀಡೋಮೀಟ್ರು ನೋಡಿ. ಕಾಯಿಲ್ ಪ್ಲೇಟ್ ಕಲೆಕ್ಷನ್ನು ನೋಡಿ, ಓಟೋ ಸೆನ್ಸರು ನೋಡಿ, ಓಟೋ ಸೆನ್ಸರ್ ಇಲ್ಲೈತೆ.
ಓಕೆನಾ?
ಟೂಲ್ಸಿಗೆ ಮುಂಚೆ ಪೌಚ್ ಕೊಡೋರು, ಇವಾಗಿಲ್ಲ, ಇದಕ್ಕೆ ಸಿಕ್ಕಿಸ್ಬಿಟ್ಬಿಟ್ಟಾರೆ. ಶೇಕ್ ಆಗಿ ಉದುರೋದ್ರೆ ಹೋಗ್ಬೋದು ಸ್ಪಾನರ್ಗಳು, ಇಷ್ಟೇ ಕಂಪ್ನಿ ಕತೆ ನೋಡಿ. ನೋಡಿ ಗೇರ್ ಶಿಫ್ಟ್ರು ಎಷ್ಟರಲ್ಲೈತೆ ಅನ್ನೋದು, gear drum, head cap change ಆಗೈತೆ ನೋಡಿ, ಹೆಡ್ ಕ್ಯಾಪು ಚೇಂಜ್ ಆಗೈತೆ. ಮತ್ತು ಕ್ಯಾಮ್ ಚೈನ್ ಪ್ಯಾಡ್ ಐತೆ ಈಗ. ಮುಂಚೆ ರೋಲರ್ ಬರ್ತಿತ್ತು, ಇಲ್ಲಿಗೆ ರೋಲರ್ ಬರ್ತಿತ್ತು, ಇವಾಗ ರೋಲರ್ ಬರಲ್ಲ, ಪ್ಯಾಡ್ ಬರುತ್ತೆ ನೋಡಿ. ಸಿ ಡಿ ಡಾನ್ದು ಟ್ಯಾಂಕು, ಸಿ ಡಿ ಡಾನ್ ಬರ್ತಿತ್ತಲ್ಲ ಅದರದ್ದು. ಮೀಟ್ರೂ ಚೇಂಜ್ ಆಗೈತೆ, ಮೀಟ್ರೂ ಚೇಂಜ್ ಮಾಡೋರೆ ನೋಡಿ. ಇದು ಸರ್ವಿಸ್ ಸರ್ವಿಸ್ ರಿಮೈಂಡರು ತೋರಿಸ್ತೀನಿ ನೋಡಿ. ಫಸ್ಟು ಕೀ ಆಫ್ ಮಾಡಬೇಕು, ಅದಾದಮೇಲೆ ಈ ಸೆಟ್ ಬಟನ್ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕು ನೋಡಿ. ಲಾಂಗ್ ಪ್ರೆಸ್ ಮಾಡಿದ್ರೆ ಎರಡು ಸೆಕೆಂಡ್ ಅದನ್ನು ಇಟ್ಕೊಂಡ್ರೆ ಇದೇ ಸರ್ವಿಸ್ ರಿಮೈಂಡರ್ ಹೋಗುತ್ತೆ ನೋಡಿ. ಲಾಂಗ್ ಇಟ್ಕೊಂಡಿದ್ದೀನಿ, ಕ್ಯಾನ್ಸಲ್ ಆಗುತ್ತೆ ನೋಡಿ.
ಬೆಲ್ಲಂಕೆ.
ಹ್ಞೂ ನೋಡಿ ಈಗ ತೋರಿಸುತ್ತೆ ನೋಡಿ, ಈಗ ಹೊಂಟೋಯ್ತು. ಕೀ ಆನ್ ಮಾಡಿದಾಗ ಮಾತ್ರ ಬರುತ್ತೆ, ಇಲ್ಲ ಇಲ್ಲಂತೆ ಇಲ್ಲ. Okay, thank you. ನೋಡಿ ಫ್ರೆಂಡ್ಸ್, ಹೇರ್ ಫಿಲ್ಟರ್ನ ಚೇಂಜ್ ಆಗೈತೆ ನೋಡಿ, ಸಿಸ್ಟಮ್ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ. ಹೇರ್ ಫಿಲ್ಟರ್ ನೋಡಿ, ಬಾಕ್ಸು ಚೇಂಜ್ ಆಗೈತೆ, ಹೇರ್ ಫಿಲ್ಟರ್ ಸಿಸ್ಟಮು ಚೇಂಜ್ ಆಗೈತೆ ನೋಡಿ.
ಮುಂಚೆ ಹೋಂಡಾ ಶೈನು, ಹೋಂಡಾ ಲಿಯೋ ಇದಕ್ಕೆಲ್ಲ ಒಂದೇ ಬರೋದು. ನೋಡಿ, ಇದಕ್ಕೆ ಇದೇ ಸಿಸ್ಟಮ್ ಚೇಂಜ್. ನೋಡಿ, ಮುಂಚೆ ನಾಲ್ಕು ಸ್ಕ್ರೂನೇ ಬರ್ತಿತ್ತು, ಇವಾಗ ಐದು ಸ್ಕ್ರೂ ಬರುತ್ತೆ ಏರ್ ಫಿಲ್ಟ್ರಿಗೆ. ನೋಡಿ, ಬಾಕ್ಸು ಸಿಸ್ಟಮೆಟಿಕ್ ಎಲ್ಲ ಚೇಂಜ್. ನೋಡಿ, ಎಲ್ಲ ಪ್ರತಿಯೊಂದು ತೋರಿಸ್ತಾ ಇದ್ದೀನಿ ಗಾಡಿ ಏರ್ ಫಿಲ್ಟ್ರ್ ಎಲ್ಲ ಬಿಚ್ಚಿ. ನೋಡಿ, ಏರ್ ಫಿಲ್ಟ್ರು ಕ್ಲೀನ್ ಮಾಡಿ ಹಾಕ್ತಾ ಇದ್ದೀನಿ. ಗಾಡಿ ಬಂದು ಸರ್ವಿಸಿಗೆ ಬಂದಿತ್ತು, ಅದರಿಂದ ಸ್ಟಾಪ್ ಮಾಡಿ. ನೋಡಿ, ಕಂಪ್ನಿಯವ್ರು ಇಷ್ಟೆಲ್ಲ ಮಾಡೋರೆ, ಇದಕ್ಕೊಂದು ಎರಡು ರೂಪಾಯಿ ಮೂರು ರೂಪಾಯಿ ರಬ್ಬರ್ ಹಾಕಿಲ್ಲ ನೋಡಿ. ಎಂಥ ಕಂಪ್ನಿ ಇದು. ಹ್ಞೂ ಸ್ಟಾಪ್ ಮಾಡಿ. ಫಿಟ್ಟಿಂಗ್ ಎಲ್ಲ
ಹಲೋ, ಆಯ್ತಾ?
ಹಾಕಿದ್ದೀವಿ ಈಗ. ನೋಡಿ, ರಬ್ಬರ್ ಹಾಕಿ ಚೆಕ್ ಮಾಡ್ತಾ ಇದ್ದೀವಿ ಎಲ್ಲ. ನೋಡಿ, ಫುಲ್ ಮುಂಚೆ ಇಲ್ಲಿಗೆ ಬರ್ತಿತ್ತು, ಇಲ್ಲಿಗೆ ಬರ್ತಿತ್ತು ಲಾಕು, ಕಟ್ಟಾಗ್ಬಿಡೋದು ಹಿಂಗೆ ತೆಗಿಬೇಕಾದ್ರೆ ಹಾಕ್ಬೇಕಾದ್ರೆ. ನೋಡಿ, ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ನೋಡಿ ಈ ಈ ಬಾಟಮಲ್ಲಿ ಇಲ್ಲಿ ಗ್ರೂ ಕೊಟ್ಟಿದ್ದಾರೆ. ನೋಡಿ, ಈ ಗ್ರೂಗಳಿಗೂ ಕುಂಡ್ಕೊಬೇಕು, ಇಷ್ಟೇ ಈಸಿ. ಆ ಕಡೆ ತೋರ್ಸು, ಆ ಕಡೆ ತೋರ್ಸೋದು. ಹ್ಞೂ ನೋಡಿ, ಇವರೇ ಕಸ್ಟಮರು, ಇವರೇ ಕಸ್ಟಮರು. ನೋಡಿ ಹೆಂಗೆ ಕೊಟ್ಟಿದ್ದಾರೆ. ವೀಲ್ ಬೇಸು ಚೇಂಜ್ ಆಯ್ತೆ ನೋಡಿ. ಮುಂಚೆ ದೊಡ್ಡ ಬ್ರೇಕ್ ಶೂ ಬರ್ತಿತ್ತು, ಇವಾಗ ಮಾಮೂಲಿ ಸ್ಪ್ಲೆಂಡರ್ ಟೈಪೇ ಬ್ರೇಕ್ ಶೂ ಕೊಟ್ಟವ್ರೆ. ಫ್ರಂಟ್ ಮಾತ್ರ ದೊಡ್ಡವೇನೆ, ಫ್ರಂಟ್ ಮಾತ್ರ ದೊಡ್ಡವು, ಬ್ಯಾಕ್ ಏನಿಲ್ಲ, ಮಾಮೂಲಿ ಸ್ಪ್ಲೆಂಡರ್ ಟೈಪ್ ಐತೆ, ಚೆನ್ನಾಗೈತೆ. ನೋಡಿ, ಕ್ಲಚ್ ಸ್ವಿಚ್ಚು, ಕ್ಲಚ್ ಸ್ವಿಚ್ಚಿಗೆ ಹುಡುಗರು ಯಾರಾದರೂ ವೈರ್ ಕಟ್ ಮಾಡಬಾರ್ದು ಅಂತ ರ್ಯಾಪರ್ ಕೊಟ್ಟವ್ರೆ, ರಬ್ಬರ್ ಕೊಟ್ಟವ್ರೆ. ಮಿರರು ಸೇಮು, ಏನೂ ಚೇಂಜ್ ಇಲ್ಲ. ಕ್ಲಚ್ ಕವರ್ ಫಿಟ್ಟಿಂಗು ಚೇಂಜ್ ಐತೆ, ಕ್ಲಚ್ ಕವರ್ ಫಿಟ್ಟಿಂಗು ಚೇಂಜ್ ಐತೆ. ಹ್ಯಾಂಡ್ಲು ಚೇಂಜ್, ಹ್ಯಾಂಡ್ಲು ಮುಂಚೆ ಬ್ಲಾಕ್ ಬರೋದು ಪೇಂಟ್ ಕೊಟ್ಟೆಡು ಸ್ಟೀಲ್ ಬಂದೈತೆ. ಅದಾದಮೇಲೆ ನೋಡಿ, self switch change, system change ಐತೆ, ಸೆಲ್ಫ್ ಸ್ವಿಚ್ ಸಿಸ್ಟಮ್ ಚೇಂಜ್ ಐತೆ. ಅದಾದಮೇಲೆ kicker steel, kicker system change ಐತೆ. ನೋಡಿ, ಬ್ರೇಕ್ ಫಿಟ್ಲೂ ಚೇಂಜ್ ಐತೆ. ನೋಡಿ, ಕಾಂಬೋ ಬ್ರೇಕ್ ಎರಡು ವರ್ಕ್ ಆಗ್ತಿದೆ. ನೋಡಿ ಇಲ್ಲಿ ಕಾಂಬೋ ಬ್ರೇಕಿಗೆ ನೋಡಿ, ಇಲ್ಲಿ ಹೊಡೆದ್ರೆ ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡಿ ಪ್ಲೇ. ನೋಡಿ, ಬ್ಯಾಕ್ ಹೊಡೆದ್ರು ಫ್ರಂಟ್ ವರ್ಕ್ ಆಗುತ್ತೆ. ಮಾಮೂಲಿ ಶೈನು ಹಂಡ್ರೆಡ್ ಡಿ ಎಕ್ಸ್ ಅಂತ ಚೆನ್ನಾಗಿದೆ. ಯಾರಾದರೂ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಡೂಮು ಕಾರ್ನಿಷ್ ಬೇರೆ ಕೊಟ್ಟವ್ರೆ. ಡೂಮು ನಾರ್ಮಲ್ ಎಲ್ ಇ ಡಿ ಎಲ್ಲ. ನೋಡಿ, side stand sensor, temperature sensor ಇದು, oil temp oil temperature sensor ಇದು. ಟೋಟಲ್ ಬಾಡಿ ಮಾಮೂಲಿ. ನೋಡಿ, ಇಂಜೆಕ್ಟ್ ಇಂಜೆಕ್ಟ್ರ್ ಇದು, ಇಂಜೆಕ್ಟ್ರ್ ಸಿಸ್ಟಮು ಚೇಂಜ್ ಆಗುತ್ತೆ. ಹಾರನ್ ನೋಡಿ, ಹಾರನ್ ಫಿಟ್ಮೆಂಟು ಚೇಂಜ್ ಆಗುತ್ತೆ. ಇಂಜಿನು ಡ್ರೈನ್ ಬೋಲ್ಟ್ ಎಲ್ಲ ಸೇಮು, ಕ್ಯಾಮ್ ಚೈನ್ ಎಲ್ಲ ಸೇಮ್ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you.
A few moments later, two thousand years.